ಸಾಧನೆ ಮಾಡಬೇಕು ಒಳ್ಳೆಯವ ನಾವು ಸಂಕಲ್ಪ ಮಾಡಿದ ಮಾತ್ರಕ್ಕೆ ಒಳ್ಳೆಯವರಾಗ ಬಿಡಲಿಲ್ಲ ನಾವು ಸಾಧನೆ ಸಂಪೂರ್ಣ ಆಗಬೇಕು ಯಾವಾಗ ಆಗಬೇಕು ಕಷ್ಟದ ಮಧ್ಯದಲ್ಲಿಯೇ ಇರುವ ಕಷ್ಟ ಕೋಟಲೆಗಳ ಮಧ್ಯದಲ್ಲಿಯೇ ಸಾಧನೆ ಆಗಬೇಕು ಅವನು ಸರ್ವಜ್ಞರಿ ನಾವು ಅಂದ್ಕೊಳ್ತಿರ್ತೇವೆ ಅಯ್ಯೋ ದೇವರು ಇಷ್ಟು ಮಾಡಿದ್ರೆ ಚೆನ್ನಾಗಿರ್ತಿತ್ತಪ್ಪ ಅಂದ್ರೆ ದೇವರ ಸರ್ವಜ್ಞತ್ವದ ಬಗ್ಗೆ ನಾವು ಶಂಕೆ ಪಡ್ತಾ ಇದ್ದೇವೆ ಶಂಕೆ ಪಡ್ತಾ ಇದ್ದೀವಿ ನಾವು ಏಯ್ ಇದೊಂದು ಇದ್ರೂ ಚೆನ್ನಾಗಿರ್ತಿತ್ತು ನನಗೆ ಅದಾಗಿದ್ರೆ ಚೆನ್ನಾಗಿರ್ತಿತ್ತು ಒಬ್ಬ ಹೆಂಡತಿ ಇದ್ದಿದ್ರೆ ನಾನು ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದೆ ದೇವ್ ನನಗೆ ಮದುವೆ ಮಾಡಿಸಿಲ್ಲ ಅಯ್ಯೋ ಒಬ್ಬ ಒಳ್ಳೆ ಮಗ ಇದ್ರೆ ಇಷ್ಟೆಲ್ಲಾ ಮಾಡ್ತಾ ಇದ್ದೆ ನನಗೊಂದು ಮನೆ ಇದ್ರೆ ಸ್ವಾಮಿಗೆ ಗೊತ್ತಿದೆ ಸರ್ವಜ್ಞನಾದ ಭಗವಂತನಿಗೆ ನನಗೇನು ಕೊಡಬೇಕು ಅಂತ ಗೊತ್ತಿದೆ ಯಾವುದರ ಮಧ್ಯದಲ್ಲಿ ನನ್ನಿಟ್ಟಿದ್ದಾನೋ ಅದರ ಮಧ್ಯದಿಂದಲೇ ನಾನು ಸಾಧನೆ ಮಾಡಬೇಕು ಎದುರುಚ್ಛಾಲಾಭದಿಂಪ್ರೊಚ್ಚನಾಗುವುದೇ ಕೊಟ್ಟ ಕುದುರೆಯನ್ನ ಏರಿ ಗಡಿದಾಟಿ ಹೋಗಬೇಕು ನನಗೆ ಆ ಕುದುರೆ ಇದ್ರೆ ಒಳ್ಳೇದು ಈ ಕುದುರೆ ಇದ್ರೆ ಒಳ್ಳೇದು ವಿಮರ್ಶೆ ಮಾಡ್ತಾ ಕುಳಿತುಕೊಳ್ಳುವುದಲ್ಲ ಕುದುರೆ ಕೊಟ್ಟಿದ್ದಾನೆ ಸ್ವಾಮಿ ಏರು ಗಡಿದಾಟು ಹೊರಡು ಸಂಸಾರದ ಗಡಿದಾಟಿ ಹೊರಡ್ತಾ ಇರಬೇಕು ನಾವು ಎದುರುಛಾಲಾಭ ತೃಷ್ಟರಾಗಬೇಕು ಎಟ್ಟ ಹೆಂಡತಿ ಇದ್ದಾಳಾ ಭಗವಂತನಿಗೆ ಗೊತ್ತು ಕೆಟ್ಟ ಹೆಂಡತಿಯನ್ನ ಕೊಟ್ಟೆ ನಿನಗೆ ಸಾಧನೆ ಮಾಡಿಸಬೇಕು ಅಂತ ನೀನು ಮಾಡಿದ ಪಾಪಕ್ರಮದ ಫಲವಾಗಿ ಅವಳು ನಿಂತುಕೊಂಡಿದ್ದಾಳೆ ನೀನು ಮಾಡಿದ ಪಾಪಕ್ರಮದ ಫಲವಾಗಿ ನಿನ್ನ ಮಗ ನಿನ್ನ ಸಮಾಜ ನಿನ್ನ ಸುತ್ತಲಿನ ಸಕಲವು ನಿನ್ನ ಕ್ರಮಗಳ ಫಲವಾಗಿ ನಿಂತಿದೆ ಅದು ಒಳ್ಳೆಯದಾಗಿದ್ದರೆ ಚೆನ್ನಾಗಿರುತ್ತದೆ ಕೆಟ್ಟದಾಗಿದ್ದರೆ ಕೆಟ್ಟದಾಗಿರುತ್ತದೆ ಅದರ ಮಧ್ಯದಲ್ಲಿ ನಿಂತು ಪಂಚಾಗ್ನಿಗಳ ಮಧ್ಯದಲ್ಲಿ ನಿಂತು ಋಷಿಗಳು ತಪಸ್ಸು ಮಾಡುವ ಹಾಗೆ ಕಣ್ಗಳನ್ನು ಮುಚ್ಚಿ ಬೆಂದು ಹೋಗುವ ಪರಿಸ್ಥಿತಿ ಅಂತಹ ಪರಿಸ್ಥಿತಿಯಲ್ಲಿ ಕುಳಿತು ಅವರು ಹೃದಯದ ಅಂತರ್ಯಾಮಿಯನ್ನು ಕಾಣ್ತಾರಲ್ಲ ಹಾಗೆ ಕಷ್ಟದ ಮಧ್ಯದಲ್ಲಿಯೇ ಭಗವದ ಆರಾಧನೆಯನ್ನು ಮಾಡಬೇಕು ಇದು ಪರಮಾತ್ಮನ ಇಚ್ಛೆ ಇದು ಎದುರಿಚ್ಛಾ ಪರಮಾತ್ಮನ ಇಚ್ಛಾ ಅವನ ಇಚ್ಛಾ ಹೀಗೆ ಇದೆ